ಮಂಡ್ಯ ತಾಲೂಕಿನ ಬೇಲೂರು ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತೆಗಾರರಾಗಿ ಕೆಲಸ ಮಾಡುತ್ತಿರುವ ನಂಜುಂಡರವರು ಸ್ವಚ್ಛತೆ ಕೆಲಸವನ್ನು ನಿರ್ವಹಿಸುವಾಗಲೇ ಅಪಘಾತವಾಗಿದ್ದು, ಅವರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಯಾವುದೇ ಚಿಕಿತ್ಸೆಯನ್ನು ಕೊಡಿಸದೆ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಅರುಂಧತಿ ಮಹಾಸಭಾದ ಜಿಲ್ಲಾಧ್ಯಕ್ಷರು ಹಾಗೂ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸಮಿತಿ ಸದಸ್ಯರಾದ ನಾಗಮಣಿ ಹೇಳಿದರು. ಅವರು ಮಂಡ್ಯ ನಗರದ ಮಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಮಾತನಾಡಿ, ನಂಜುಂಡ ಎಂಬುವವರು ಎತ್ತಗದಹಳ್ಳಿಯಲ್ಲಿ ಸ್ವಚ್ಛತೆ ಕೆಲಸ ನಿರ್ವಹಿಸುತ್ತಿದ್ದಾಗ ಅಪರಿಚಿತ ವ್ಯಕ್ತಿಯೊಬ್ಬ ಬೈಕಿನಲ್ಲಿ ಗುದ್ದಿ ಪರಾರಿಯಾಗಿದ್ದಾನೆ. ಈ ಕುರಿತು ಪಿಡಿಒರವರಿಗೆ ಕರೆ ಮಾಡಿದರೆ ಸ್ಪಂದಿಸುತ್ತಿಲ್ಲ ಎಂದು ಅವರ ಮಗ ಹೇಳಿದ್ದಾರೆ. ಎಲ್ಲ ಕಡೆಯೂ ಸ್ವಚ್ಛತಾಗಾರರನ್ನು ಸರಿಯಾಗಿ ನಡೆಸಿಕೊಳ್ಳದೆ ಅವರ ಬಗ್ಗೆ ನಿರ್ಲಕ್ಷ್ಯ ಭಾವನೆ ತೋರಲಾಗುತ್ತಿದೆ. ಕೂಡಲೇ ನಂಜುಂಡರವರಿಗೆ ಅಗತ್ಯ ಚಿಕಿತ್ಸೆ ಮತ್ತು ನೆರವು ನೀಡಬೇಕು ಎಂದು ಬೇಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ಅವರು ಆಗ್ರಹಿಸಿದರು.
ನಮಸ್ಕಾರ. ಅಖಿಲ ಕರ್ನಾಟಕ ಅರುಂಧತಿ ಮಹಾಸಭಾ ಜಿಲ್ಲಾಧ್ಯಕ್ಷರು ಹಾಗೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಜಿಲ್ಲಾ ಜಾಗೃತಿ ಕಮಿಟಿ ಮೆಂಬರ್ ನಾಗಮಣಿ ನನ್ನ ಹೆಸರು. ಬೇಲೂರು ಸ್ವಚ್ಛ ಗ್ರಾಮ ಪಂಚಾಯತಿನಲ್ಲಿ ಸ್ವಚ್ಛತಾ ಕಾರ್ಮಿಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನಂಜುಂಡರವರಿಗೆ ಹೋದ ಗುರುವಾರ ಅಲ್ಲ, ಇವತ್ತಿಗೆ 10 ದಿನ ಆಗಿದೆ. ಆ ದಿನ ಬಂದು ಕೆಲಸ ಮಾಡ್ತಾ ಇರುವಾಗ, ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿರುವಾಗ ಪಂಚಾಯತಿ ಕೆಲಸನ ಯಾರೋ ಒಬ್ಬ ವ್ಯಕ್ತಿ ಕುಡ್ಕೊಂಡು ಬಂದು ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡೋಗಿದ್ದಾನೆ. ಆ ಆಕ್ಸಿಡೆಂಟ್ ಮಾಡೋದ ವ್ಯಕ್ತಿನ ಇವರು ಆಕ್ಸಿಡೆಂಟ್ ಆಗಿರೋದ್ರಿಂದ ಇವ್ರು ಹಿಡ್ಕೊಳಕ್ಕಾಗಲಿಲ್ಲ ಮತ್ತು ಗಾಡಿ ನಂಬರ್ ನೋಟ್ ಮಾಡ್ಕೊಳಕ್ಕಾಗಿಲ್ಲ. ಆದರೆ ಪಂಚಾಯತಿನಲ್ಲಿರ್ತಕ್ಕಂಥ PDOಗೂ ವಿಷಯ ಗೊತ್ತಿದೆ, ಅಧ್ಯಕ್ಷರಿಗೂ ಗೊತ್ತಿದೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೂ ಕೂಡ ಗೊತ್ತಿದೆ. ಆ ನಂಜುಂಡರವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗಾಗಲಿ ಅವ್ರಿಗೆ ಏನು ವೈದ್ಯಕೀಯವಾಗಿ ಏನು ಮಾಡಿಸ್ಬೇಕಾಗಿತ್ತು ಅದನ್ನ ಯಾವುದೂ ಮಾಡಿಸಿಲ್ಲ. ಇದುವರೆಗೂ ಕೂಡ ಪಂಚಾಯತಿ PDO ಮತ್ತು ಅಧ್ಯಕ್ಷರು ಯಾಕೆ ಸೈಲೆಂಟಾಗಿ ಆಗಿದ್ರು ನನಗೂ ಗೊತ್ತಿಲ್ಲ. ಆದರೆ ನಂಜುಂಡರವ್ರ ಮಗ ಫೋನ್ ಮಾಡಿ ಕೇಳಿದ್ದಕ್ಕೆ PDO ಅವರು ನಾನು ದೇವಸ್ಥಾನದಲ್ಲಿದ್ದೀನಿ, ನಾನೀಗ ಬ್ಯುಸಿ ಇದ್ದೀನಿ, ಸೋಮವಾರ ಬನ್ನಿ ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ತುಂಬ ನೆಗ್ಲೆಕ್ಟಾಗಿ ಮಾತಾಡಿದ್ದಾರೆ. ನಮ್ಮ ಮಂಡ್ಯದ ಮಾತ್ರನೇ ಅಲ್ಲ, ಬೇಲೂರು ಪಂಚಾಯತಿ ಅಂತಲೇ ಅಲ್ಲ, ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಸ್ವಚ್ಛತಾ ಕಾರ್ಮಿಕರಿಗೆ ಯಾವುದೇ ರೀತಿಯಾದಂಥ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಕ್ಕಂಥ ಸ್ವಚ್ಛತಾ ಕಾರ್ಮಿಕರಿಗೆ ಯಾವುದೇ ರೀತಿಯಾದಂಥ ಒಂದು ಮರ್ಯಾದೆನೂ ಕೂಡ ಇರಲ್ಲ. ಅವ್ರಿಗೆ ಏನಾದರೂ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಈ ರೀತಿಯಾದಂಥ ಒಂದು ಕಳಪೆ ಒಂದು ಕೆಲಸಗಳನ್ನ PDOಗಳು ಮಾಡ್ತಾರೆ ಅಂತಂದರೆ ಅದು ತುಂಬ ಒಂದು ಬೇಜಾರಾಗ್ತಕ್ಕಂಥ ವಿಷಯ. ದಯವಿಟ್ಟು ನಂಜುಂಡರವರಿಗೆ ಈಗಾಗಲೇ MLC ಮಾಡಿಸಿ ಟ್ರೀಟ್ಮೆಂಟ್ ಅವ್ರ ಮಗ ಕರ್ಕೊಂಬಂದು ಮಾಡಿಸಿದ್ದಾರೆ. ಅದು ಅವ್ರಿಗೇನು ಟ್ರೀಟ್ಮೆಂಟ್ ಇದೆ, ಈಗ 15 ದಿನಕ್ಕೇನೋ ಅವ್ರಿಗೆ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಪ್ರೈವೇಟಲ್ಲಿ ಮಾಡಿಸೋದ್ರಿಂದ ಮೂಳೆ ಮುರಿದಿದೆ ಅಂತ ಹೇಳಿದ್ದಾರೆ, ಗೌರ್ಮೆಂಟಲ್ಲಿ ಮಾಡಿಸೋದ್ರಿಂದ ಬರೀ ಕಂಡ ಏಟಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ 15 ದಿನ ರೆಸ್ಟ್ ಬೇಕು ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಯಾವುದು ನಿಜ ಯಾವುದು ಸುಳ್ಳು ನಮಗೂ ಅದು ಗೊತ್ತಾಗ್ತಾ ಇಲ್ಲ. ಇದನ್ನು ಈ ಒಂದು ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೀವಿ, ಈ ಥರ ಆಗಿದೆ ಅಂತ. ಇದನ್ನಾರ ತಿಳ್ಕೊಂಡು ನೀವು ಮತ್ತೆ ಎಚ್ಚೆತ್ಕೊಂಡು ನೀವು ಸ್ವಚ್ಛತಾ ಕಾರ್ಮಿಕರಿಗೆ ಮುಂದೆ ಏನಾದರೂ ತೊಂದರೆಗಳಾದರೆ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.